ನಮಸ್ಕಾರ, Talking Parrots ಕನ್ನಡಗೆ ಸ್ವಾಗತ. ನಾನ್ ಸಬಾ ಹಕೀಮ್. ಸೊ ನಾನು ರಾಜ್ಯದಲ್ಲಿರುವಂತಹ ಎಲ್ಲಾ ಕಟ್ಟಡ ಕಾರ್ಮಿಕರಿಗೆ ಗುಡ್ ನ್ಯೂಸ್ ಜೊತೆಗೆ ಬಂದಿದ್ದೀನಿ.
Prevention is better than cure ಅಂತ ಹೇಳ್ತಾರೆ. ಇಂತಹ ಒಂದು ಪ್ರಮುಖ ಉದ್ದೇಶವನ್ನ ಗಮನದಲ್ಲಿಟ್ಟುಕೊಂಡ ಕಾರ್ಮಿಕ ಇಲಾಖೆ ದೇಶ ನಿರ್ಮಿಸುವ ಶ್ರಮಿಕರ ಆರೋಗ್ಯ ಕಾಪಾಡೋದಕ್ಕೆ ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆಯನ್ನ ಜಾರಿ ಮಾಡಿದೆ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಮಾರ್ಗದರ್ಶನದಲ್ಲಿ ಈ ಯೋಜನೆ ರಾಜ್ಯಾದ್ಯಂತ ಜಾರಿಯಲ್ಲಿದೆ. ರಾಜ್ಯದಲ್ಲಿ ಸುಮಾರು ಮೂವತ್ತೆರಡು ಲಕ್ಷಕ್ಕೂ ಹೆಚ್ಚು ಕಟ್ಟಡ ಕಾರ್ಮಿಕರಿದ್ದಾರೆ. ಅದರಲ್ಲೂ ಬೆಂಗಳೂರಲ್ಲಿ ಇರುವ ಕಾರ್ಮಿಕರ ಸಂಖ್ಯೆ ಅತಿ ಹೆಚ್ಚು. ಬರೋ ಸಂಬಳದಲ್ಲಿ ಅಪ್ಪ, ಅಮ್ಮ, ಮನೆ, ಮಕ್ಕಳು ಹೀಗೆ ಎಲ್ಲಾ ಖರ್ಚು ನೋಡಿಕೊಳ್ಳುವ ಕಾರ್ಮಿಕರು ತಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ತೋರಬಾರದು ಅಂತ ರಾಜ್ಯದ ಎಲ್ಲಾ ನೋಂದಾಯಿತ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆ ಈ ಸಂಜೀವಿನಿಯಂತಹ ಯೋಜನೆ ತಂದಿದೆ. ಈ ಯೋಜನೆ ಎಲ್ಲಾ ನೋಂದಾಯಿತ ಕಟ್ಟಡ ಕಾರ್ಮಿಕರು ಹಾಗೂ ನೋಂದಾಯಿತ ಅವಲಂಬಿತರಿಗೆ ಉಚಿತ, ಖಚಿತ. ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆ ಅಡಿಯಲ್ಲಿ ಇಪ್ಪತ್ತು ಮಾದರಿಯ ಪರೀಕ್ಷೆಗಳನ್ನು ನಡೆಸಲಾಗುತ್ತೆ. ವೈದ್ಯರ ಸಲಹೆ, ದೈಹಿಕ ಪರೀಕ್ಷೆ, ಶ್ವಾಸಕೋಶದ ಕಾರ್ಯವೈಖರಿ ಪರೀಕ್ಷೆ, ಕಿವಿ ಪರೀಕ್ಷೆ, ಹೃದಯ ಪರೀಕ್ಷೆ, ಕಣ್ಣಿನ ಪರೀಕ್ಷೆ, ಸಿಬಿಸಿ ಟೆಸ್ಟ್ ಇನ್ನಿತ್ಯಾದಿ ಪರೀಕ್ಷೆಗಳನ್ನ ನಡೆಸಲಾಗುತ್ತೆ. ಇಲಾಖೆ ವತಿಯಿಂದ ಎಲ್ಲೆಲ್ಲಿ ಕಟ್ಟಡ ಕಾರ್ಮಿಕರು ಹೆಚ್ಚೆಚ್ಚು ಇರ್ತಾರೋ ಅಲ್ಲೆಲ್ಲ ಪ್ರಿವೆಂಟಿವ್ ಹೆಲ್ತ್ ಕೇರ್ ಅಭಿಯಾನ ನಡೆಸುವ ಬಗ್ಗೆ ಪ್ರಚಾರ ಮಾಡ್ತಾರೆ. ಆರೋಗ್ಯ ತಪಾಸಣಾ ಶಿಬಿರ ಇಂತಹ ಸಮಯಕ್ಕೆ ಇಂತಹ ಕಡೆ ನಡೆಸಲಾಗುತ್ತೆ ಅನ್ನೋ ಮಾಹಿತಿಯನ್ನ ಸಂಪೂರ್ಣವಾಗಿ ಕಾರ್ಮಿಕರಿಗೆ ಮುಂಚೆನೆ ನೀಡಲಾಗುತ್ತೆ. ನಿಮ್ಮ ಸೂಕ್ತ ದಾಖಲಾತಿಗಳ ಜೊತೆ ಈ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಬನ್ನಿ ಅಂತ ಕಾರ್ಮಿಕರಿಗೆ ತಿಳಿಸಲಾಗುತ್ತೆ. ಈ ಯೋಜನೆ ಉಚಿತ ಹಾಗೂ ಆರೋಗ್ಯಕರವಾಗಿರೋದ್ರಿಂದ ಎಲ್ಲಾ ನೋಂದಾಯಿತ ಕಾರ್ಮಿಕರು ಈ ಯೋಜನೆಯ ಲಾಭ ಪಡೆಯಿರಿ. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಮೂರು ಮೂರು ಎಂಟು ಐದು ಐದಕ್ಕೆ ಕರೆ ಮಾಡಿ ಸಲಹೆ ಪಡೆದುಕೊಳ್ಳಿ.